Take the next right, then turn left.
ಓಡ್ಸಕ್ಕಾಗಲ್ಲ.
ಕೈಯೇ ಇಲ್ಲ.
ಏನ್ರಿ ಮಾಡ್ತಿದ್ದೀರಾ ನಂದಿನಿ ಅವರೇ? ಎಲ್ಲಿಗೋ ರೆಡಿ ಆಗ್ತಾ ಇದ್ದೀರಾ ಮತ್ತಲ್ಲೇ?
ನಾವಾಗೇನೆ ನಾವ್ ಹೇಗೆ ಸೂಪರ್ ವುಮೆನ್ ಅಪ್ಪ.
ಹೆಂಗೆ?
ಸೂಪರ್ ವುಮೆನ್.
ನಂದಿನಿ ಅವರು ಡ್ರೈವಿಂಗ್ ಕಲಿಯಕ್ ಶುರು ಮಾಡಿದ್ಮೇಲಂತೂ ನನ್ನ ಕೈಲಿ ಗಾಡಿನೇ ಕೊಡ್ತಿಲ್ಲ ಅನ್ಕೊಳ್ಳಿ. ಎಲ್ಲ ಕಡೆ ನಾನೇ ಓಡಿಸ್ಬೇಕು, ನಾನೇ ಓಡಿಸ್ಬೇಕು. ಓಡಿಸ್ಲಿ, ಹುಷಾರಾಗಿ ಓಡಿಸಿ ನಂದಿನಿ.
ಖಂಡಿತ ಆಕಾಶ್, ನಿಮ್ಮ ಸೇಫ್ ಆಗಿ ಹಲಸಿನ ಹಣ್ಣೆಲ್ಲ ಎಷ್ಟು ಚಂದ ಹಣ್ಣಾಗಿದೆ ನೋಡಿ.
ಯಾ, ನೋಡಿ ಈ ವೆದರ್ ಹೇಗಿರುತ್ತೆ ಗೊತ್ತಾ? ವಾವ್, ಎಷ್ಟು ತಣ್ಣಗ್ ತಂಗಾಳಿ ಬೀಸುತ್ತೆ ಅಂತಂದ್ರೆ ನಿದ್ದೆ ಬಂದೋಗ್ಬಿಡುತ್ತೆ. ಇಲ್ಲಿ ಏನಾದ್ರು ಟೆಂಟ್ ಕ್ಯಾಂಪಿಂಗ್ ಹಾಕ್ಬಿಟ್ರೆ ಅಷ್ಟು ಅದ್ಭುತವಾಗಿದೆ ಜಾಗ.
ನಂಗೊಂದು ರೀಲ್ಸ್ ಫಾರ್ಮೆಟ್ ಅಲ್ಲಿ ತಕೊಡ್ರಿ ರೀಲ್ಸು. ನಾನು ಡಿಜಿಟಲ್
ವೀರಮರಣ ಹೊನ್ನಾವಳ್ಳಿ ವೆಂಕಟೇಶ್. ಸೊ ನಾವಿವಾಗ ಹೊರಟಿರೋದು ಇವ್ರ ಮನೆಗೇನೆ ಲೆಟ್ ಸ್ಟಾರ್ಟ್ ನೋಡ್ರಿ ನಂದಿನಿ.
ಇವತ್ತು ನಾನು ಆಕಾಶ್ ನಮ್ಮೂರ ಪಕ್ಕದಲ್ಲೇ ಇರುವಂಥ ವನ್ವಳಿಗೆ ಹೋಗ್ತಾ ಇದ್ದೀವಿ. ವನ್ವಳಿಲಿ ಶಾರ್ಪ್ ಶೂಟರ್ ವೆಂಕಟೇಶ್ ಅವರ ಮಗನ ಭೇಟಿ ಮಾಡಿ ಅವರ ತಂದೆಗಿದ್ದಂಥ ಎಕ್ಸ್ಪೀರಿಯನ್ಸ್ನ ಕೇಳಲಿಕ್ಕೆ ಹೊರಟಿದ್ದೀವಿ. ವೆಂಕಟೇಶ್ ಅವ್ರ ಮಗನ ಹೆಸರು ಮೋಹಿತ್ ಮೋಹಿತ್ ನನ್ನ ಫ್ರೆಂಡ್ ಕೂಡ ಹೌದು.
Take the next right, then turn left.
School college ಡೇಸಲ್ಲಿ ಒಟ್ಟಿಗೆ ನೋಡ್ತಾ ಇದ್ದು, ಒಟ್ಟಿಗೆ ಹೋಗ್ತಾ ಇದ್ದು. ಆದರೆ ವೆಂಕಟೇಶ್ ಅವ್ರ ಮಗ ಅಂತ ನನಗೆ ಇವಾಗಷ್ಟೇ ಗೊತ್ತಾಗಿದ್ದು. ಹಳೆ ನೆನಪುಗಳನ್ನ ಹೇಗೆ ಫ್ರೆಂಡ್ಸ್ ಸಿಕ್ಕಿದ್ರೆ ಮಾತಾಡ್ತಾ ಇರ್ತೀವಲ್ಲ ಹಾಗೆ ಮಾತಾಡ್ತಿದ್ದು. ಆಕಾಶ್ ಅವರು ಕೂಡ ಇಲ್ಲಿನ ವೆದರ್ನ ಎಂಜಾಯ್ ಮಾಡ್ತಾ ಇದ್ರು.
ಈಗೆಲ್ಲ ನೀವು ಬರೋದು ಈ ಹೊಳೆ ತುಂಬಿದಾಗ ನಾವ್ ಇಲ್ಲೇ ಮೀನ್ ಹಿಡ್ಕೊಂಡು ಆ, ಆ, ಆ ಗಾ- ಗಾಣ ಹಾಕ್ತಿರ್ತೀವಲ್ಲ ಹಾ ಗಾಣ ಹಾಕ್ತಿರ್ತೀವಲ್ಲ ಅದನ್ನ ನೋಡ್ಬೇಕು ನೀವು.
ಇಲ್ಲೇ ಬೇಸ್ಕೊಂಡು ಪಾರ್ಟಿ ಗೇಟಿ ಮಾಡ್ತೀವಲ್ಲ ಅವಾಗ. ಹಾ.
ಇನ್ನೇನ್ ನೆಂಟ್ರೆಲ್ಲ ಬರ್ತಿರ್ತೀವಿ ಬಿಡಿ.
ನಮ್ ಹ್ಮ್, ಬನ್ನಿ ಬನ್ನಿ, ಖಂಡಿತ. ಮಗೆ ಬಂದಾಗ ನೀವು ಫೋನ್ ಮಾಡೋದು ಸಾಕು, ಹಿಂಗ್ ಬರ್ತಿದೀನಿ ಅಂದ್ರೆ ತಡೀರಿ ಫಸ್ಟ್.
ಫೋನೇ ರಿಸೀವ್ ಮಾಡಲ್ವಲ್ಲಪ್ಪ
ಅಲ್ಲ, ನೀವೆಲ್ಲ ನೆಂಟ್ರೇ ಇರ್ತೀರಾ, ಬಟ್ ಗೊತ್ತಿರಲ್ಲ ಅಷ್ಟೆ.
ಇಲ್ಲ
ಹೀಗೆ ಇಂಟರ್ವ್ಯೂ ಮಾಡ್ತಾ ಮಾಡ್ತಾ ಅವ್ರ ತೋಟಕ್ಕೆ ಹೋಗಿದ್ದೆ. ಅವ್ರ ತೋಟ ಅಂತೂ ಸಖತ್ತಾಗಿತ್ತು. ಕಾಫಿ ತೋಟ, ಕಾಳುಮೆಣಸು, ಅದ್ರ ಪಕ್ಕದಲ್ಲೇ ಹೇಮಾವತಿ ನದಿ. ವರೆ ವಾವ್. ಆಚೆಗೆ ಕೊಡಗು ಬರುತ್ತೆ, ಈಚೆಗೆ ಹಾಸನ್ನು, ಹಾಸನ್ ಬಾರ್ಡ್ರು. ಹೀಗೆ ಅವ್ರ ಫ್ರೆಂಡ್ಸ್ ಎಲ್ಲ ಬಂದರು ನೋಡಿ. ಆಕಾಶ್ ಅವ್ರಿಗೆ ಬೈಕ್ ಕೊಟ್ಟರು, ಇವಾಗ ಬೈಕ್ ಓಡ್ಸೋಕ್ಕಾಗ್ತಿಲ್ಲ, ರೀಸನ್ ಇಷ್ಟೇ. ಅವ್ರು ಏನು ಹೇಳ್ತಾರೆ ಕೇಳಿ.
ಬೈಕ್ ಕೆ ಟಿ ಎಂ ಅವ್ರದೇ.
ನೋಡ್ರಿಪ್ಪ, ಇಲ್ಲೆಲ್ಲ ಸಾವ್ಕಾರ ಮಂದಿ.
ಸಾವ್ಕಾರ ಮಂದಿ ಅಲ್ರಿ ಅಕ್ಕಾರ, ಮತ್ ಶೋಕಿ ಮಂದಿ ಅದೀವಿ ಹುಡುಗ್ರಲ್ಲ. ಮತ್ತೆ ಏನ್ ಹಳ್ಳಿ ಆಗಿದ್ರೆ ಕೆ ಟಿ ಎಂ ಇಡಬಾರ್ದಂತ ಐತೆನಾ?
ಎಷ್ಟು ಕಿಲೋಮೀಟರ್ ರೈಡ್ ಆಗಿದೆ?
ಓಡಿ three fifty C C bro.
ಎರಡ್ ದಿನ ಆಗಿದ್ಯಾ ಹಂಗಾರೆ ಪಾರ್ಟಿ ಪಾರ್ಟಿ. ಆಕಾಶ್ ಲಡ್ಡು ಬಂದು ಬಾಯಿಗೆ ಬಿತ್ತು.
ಪಟ್ಟಿ ಪಟ್ಟಿ.
ಏ ಇಲ್ಲ, ಹಳೆ ಗಾಡಿ ಇದು. ಇವ್ರು ತಗೊಂಡು ಎರಡು ದಿನ. ಎಷ್ಟಕ್ಕೆ ತಗೊಂಡ್ರಿ ಬ್ರೋ?
ಅವ್ರಿಗೆ ಆಗಲ್ಲ ಬಿಡಿ ಅವ್ರಿಗೆ ಆಗಲ್ಲ ಬಿಡಿ ಕೈಯೇ ಇಲ್ಲ ಪಾಪ ಹೋಗಿ
ಒಂದು ಹತ್ತಕ್ಕ? ಇಲ್ಲ ನಾವ್ ಓಡ್ಸಕ್ ಆಗಲ್ಲ.
ಕೈಯೇ ಇಲ್ಲ.
ಹೀಗೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಸಿಕ್ಕಿದಾಗ ಹಳೆ ನೆನಪುಗಳನ್ನ ಮಾತಾಡದೇ ಇರೋಕ್ಕಾಗುತ್ತಾ? ಮೋಹಿತ್ ಮತ್ತು ನಾನು ಸಾಕಷ್ಟು ವಿಚಾರಗಳನ್ನ ಮಾತಾಡ್ದು ಕಾಲೇಜ್ ಡೇಸ್ ಮತ್ತು ಸ್ಕೂಲ್ ಡೇಸ್ ಬಗ್ಗೆ.
ಗೊತ್ತಾ ಗೊತ್ತು ಗೊತ್ತು ಅದ್ನ ಹೇಳ್ತಾ ಇದ್ರು, ಯಾಕ ಪರಿಚಯನೇ ಮಾಡಿಲ್ಲಪ್ಪ, ಮಧ್ಯದಲ್ಲಿ ಒಂದ್ ಚಾನಲ್ ಇದೆ ಆ, ಅಂದಿದ್ರು ಈಗೊಂದು ನಾಲ್ಕೈದು ತಿಂಗಳಲ್ಲಿ.
ಹಾ. ಸರಿ ಸರಿ ಅಣ್ಣ ಸರ್
ನಿನಗೆ ನಿನ್ ನೀನ್ ಪರಿಚಯ ಮಾಡಿಲ್ಲ ಅಂತ.
ಸರಿ ಸರಿ ಇಲ್ಲ ಈ ಕರೆ ಅದಕ್ಕೆ ಬರಕ್ಕೆ ಏನಾದ್ರು ರಿಸೀವ್ ಮಾಡ್ತಿಲ್ಲ ನೀವು ಒಂದ್ಸಲ ಮಾತಾಡಿ ಹೇಳಿ ಬರ್ತಾರೆ.
ಹಾ ಆಯ್ತು ಹ್ಮ್ ಸರಿ.
ಆಯ್ತು ಹಾ.
ಮತ್ತು ಟೆಂತಲ್ಲಿ ನಂದು ಒಂದು ಒಂದೇ ಅಕ್ಕಪಕ್ಕ ಬೆಂಚ್ ಬಂದಿತ್ತು ಯಾಕೆಂದರೆ ನಂದು ಎನ್ ಒಂದು ಎಮ್ ಹಾಗಾಗಿ ಟೆಂತ್ ಎಕ್ಸಾಮ್ ಬರೆದಿದ್ದು ಎಕ್ಸ್ಪೀರಿಯೆನ್ಸ್ ಎಲ್ಲ ಮಜಾ ಇತ್ತಲ್ವ ಅಂತೇಳಿ ಮಾತಾಡ್ದು.
ಸರ್ಕಾರನೇ ಕೊಟ್ಟಿದೆ.
ಓ ಎಕ್ಸ್ಪೆರಿಮೆಂಟ್ಸ್ಗೆ
ಹಾ.
ಶೂಟಿಂಗ್ ಮುಗೀತು. ಸೊ ಫೈನಲಿ ಎ ಸಿ ಹಾಕೊಂಡು ಕೂತ್ಕೊಂಡಿದೀವಿ. ನಿಮಗೆ ಕೇಳಿಸ್ತಾ ಇದೆಯಲ್ವ ನನಗೆ ಗೊತ್ತಿಲ್ಲ ನನ್ನ ವಾಯ್ಸು I think maybe ಕೇಳಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನಾವು ನಂದಿನಿ ಅವರ ಅಜ್ಜಿ ಮನೆಗೆ ಹೊರಟಿದೀವಿ.
ಅಲ್ಲಿಂದ ರಿಟರ್ನ್ ಬರಬೇಕಾದ್ರೆ ಮತ್ತೊಂದು ಇಂಟರ್ವ್ಯೂಗೆ ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೆ, ಹೆಮ್ಗೆ ಮೋಹನ್ ಗೌಡ್ರು ಅಂತ. ನಾನಿನ್ನೂ ರೆಡಿಯಾಗಿರಲಿಲ್ಲ. ಯೂಶ್ವಲಿ ನಾನು ಯಾವಾಗಲೂ ರೆಡಿ ಆಗೋದು ಆನ್ ದ ವೇ ಹೋಗ್ಬೇಕಾದ್ರೆ ಮಾತ್ರ. ಆಕಾಶ್ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಒಂದು ನಿಮಿಷ ಕೊಡ್ತೀನಿ ಅಷ್ಟರೊಳಗೆ ರೆಡಿ ಆಗು ಅಂತ ಹೇಳಿ. ಕಾಡು ಮಧ್ಯ ರೋಡಲ್ಲಿ ರೆಡಿ ಆಗ್ತಾ ಇದ್ದೀನಿ.
ಏನ್ರಿ ಮಾಡ್ತಿದ್ದೀರಾ ನಂದಿನಿ ಅವರೇ? ಎಲ್ಲಿಗೋ ರೆಡಿ ಆಗ್ತಾ ಇದ್ದೀರಾ ಮತ್ತಲ್ಲೇ?
ಇವತ್ತಿಂದ ಮೂರನೇ ಇಂಟರ್ವ್ಯೂ ಇದೆ, ಹಾಗಾಗಿ.
ಇವತ್ತಿನ ಮೂರನೇ ಸಂದರ್ಶನಕ್ಕೆ ರೆಡಿ ಆಗ್ತಾ ಇದ್ದಾರೆ ನೋಡಿ. ಒಂದೇ ದಿನದಲ್ಲಿ ಮೂರು ಕೆಲಸನ ಈಡೇರಿಸಿದ್ದಾರೆ.
ನಾವ್ ಹಾಗೇನೆ ನಾವ್ ಹೇಗೆ ಸೂಪರ್ ವುಮೆನ್ ಅಪ್ಪ.
ಹೆಂಗೆ?
ಸೂಪರ್ ವುಮೆನ್.
ಬನ್ನಿ ಹೋಗೋಣ.
ನಮ್ಮ ನಮ್ಮ ಚಾನಲ್ಗೆ ಇಂಟ್ರೋ ತಗೋಬೇಕಿತ್ತಲ್ಲ.
ತೊಳಿ ಇಲ್ಲಲ್ಲ ಎಮ್ಮಿಗೆ ಹತ್ರ. ಅವ್ರು ಇವತ್ತೇ ಇಂಟರ್ವ್ಯೂ ಮಾಡ್ತೀಯಾ?
ಹ್ಮ್ ಏನೇನು ಪರಿಸರದ ಬಗ್ಗೆ ಅಷ್ಟೆ.
ಹ್ಞೂ ನಡಿ. ಏಂತ್ರ ಬಗ್ಗೆ?
ಒಟ್ಟಾರೆಯಾಗಿ ಇವತ್ತು ನಮ್ಮೂರ ಅಕ್ಕಪಕ್ಕ ಸುತ್ತಮುತ್ತ ಮೂರು ಜನನ ಇಂಟರ್ವ್ಯೂ ಮಾಡಿದೆ. ಅಜ್ಜಿ ಮನೆಗೂ ಹೋಗಿದ್ದಾಯ್ತು, ಅಮ್ಮನ ಮನೆಗೂ ಹೋಗಿದ್ದಾಯ್ತು. ಒಬ್ರನ್ನ ಸಂದರ್ಶನ ಮಾಡ್ಲಿಕ್ಕೆ ಇವತ್ತು ಪ್ಲಾನ್ ಮಾಡಿದ್ದು, ಅಚಾನಕ್ಕಾಗಿ ಮೂರು ಜನನ ಸಂದರ್ಶನ ಮಾಡಿದೆ. ಯಾವಾಗಲೂ ಇದೇ ರೀತಿಯಾಗಿರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ನಿಮಿಷನೂ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಎಲ್ಲರ ಹೊರಗಡೆ ಹೋದ್ರೆ ನಾನು ಆಕಾಶ್ ಪ್ಲಾನ್ ಮಾಡ್ತೀವಿ. ಇತ್ತೀಚೆಗಂತೂ ನಾನು ಕಾರ್ ಡ್ರೈವಿಂಗ್ ಕಲ್ತ್ಮೇಲೆ ಆಕಾಶ್ ಅವ್ರಿಗೆ ಗಾಡಿನೇ ಕೊಡ್ತಾ ಇಲ್ಲ, ನಾನೇ ಡ್ರೈವ್ ಮಾಡ್ತಾ ಇದ್ದೀನಿ. ಆಕಾಶ್ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ನನಗೂ ಕೊಡಮ್ಮ ಅಂತ ಹೇಳಿ. ಇಲ್ಲಿಂದ ಡೈರೆಕ್ಟಾಗಿ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲೇ ಇವತ್ತು ಸ್ಟೇ ಮಾಡ್ತೀವಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ.